ಗುರುಗಳು ಎಲ್ಲ ಸಹ ಎಲ್ಲ ಮಹದೇಶ್ವರ ಅವನು ಭಗವಂತಂದು, ನಮ್ದೇನು ಇಲ್ಲ ಸಹ.
ಯಾರು ಅವರಾ? ಹೌದಾ, ಸದ್ಯ ಒಳ್ಳೇದಲ್ಲಿ ಒಳ್ಳೇದಲ್ಲಿ. ಎಲ್ಲಿ ಎಮ್ಗೆಯಿಂದ ಬಂದ್ರಾ?
ಹ್ಮ್
ತಲಕಾಡ ಪಕ್ಕ ಎಮ್ಗೆ.
ಹ್ಮ್
ಪಾದಯಾತ್ರೆ ಯಾವತ್ತು ಹೊರಟ್ರಿ? ನಿನ್ನೆನಾ ಇವತ್ತಾ?
ಇಲ್ಲ ಸರ್, ಮೊನ್ನೆ.
ಮೊನ್ನೆ. ಓ, ಎಲ್ಲಿದ್ರಿ ನಿನ್ನೆ?
ನಿನ್ನೆ ಕೌದಳಿ ಸರ್.
ಕೌದಳ್ಳಿ ಆಟ ಇದ್ರೆ. ಹಾಂ ಹಾಂ ಹಾಂ. ಸೊ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಏನು ಎಮ್ಗೆ ಅಂದ್ರೆ ತಲಕಾಡು, ತಲಕಾಡು ಪಕ್ಕದಲ್ಲೇ ಅಲ್ವಪ್ಪ?
ಹೌದು.
ನೋಡಿ, ತಲಕಾಡು ಪಕ್ಕದಲ್ಲಿರ್ತಕ್ಕಂಥ ಎಮ್ಗೆ ಗ್ರಾಮದವರು ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸಿರ್ತಾರೆ. ಎಲ್ಲ ಸಾರ್ ನಮ್ಮ ಚಂದ, ನಿಮ್ಮ ಚಂದದಾರರು, ನಿಮ್ಮ ಸಬ್ಸ್ಕ್ರೈಬರ್ ಸಾರ್ ನಾವು ಅಂತ ಹೇಳ್ತಾ ಇದ್ದಾರೆ. ಸೊ ಮಲೆ ಮಹದೇಶ್ವರನ ಆಶೀರ್ವಾದ ನಮ್ಮೆಲ್ಲ ಫಾಲೋವರ್ಸ್ಗೆ ಸದಾ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮೂಲಕ ನಮ್ಮ ಚಂದದಾರನ್ನ ಗುರುಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ.
ಉಗೇ ಮಾದಪ್ಪ, ಉಗೇ ಮೈಕಾರ, ಆರು ಮನೆ ಜೇನು ಮನೆ ಗುಂಜು ಮನೆ ಗುರುಗುಂಜು ಮನೆ ಎಪ್ಪತ್ತ ಏಳು ಮನೆ ತಪ್ಪದ ನಡೆದ ನಾಟ್ಯ ಮಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮೈಕರ್ ಗುಂಜುಗೇನೆ ಆರು ಹಳ್ಳ ಮಾಡಿ ಹುಲಿಯ ಉದ್ದ ಮಾಡಿ ಕರಡಿಯ ಕರ್ ಮಾಡಿದಂತ ಮುದ್ದು ಮೈಕರ್ ಏನೇ ಉಗೇ ಮಾದಪ್ಪ, ಅನ್ನದಾತನ ಏನೇ ಪಾದಯಾತ್ರೆ ಏನೇ ಬಂದ್ ಕಷ್ಟ ಬೈಲ ಏನೇ ಉಗೇ ಮೈಕಾರ ಕೊಡಿ ನಮ್ಗೆ.
ಈಗ ಮತ್ತೆ ಈಗ ಏನ್ ಮಾಡ್ತೀರಾ?
ಈಗ ಮಾತಾಡಲ್ಲ ಸರ್.
ಮಾತಾಡಿ ಈಗ. ಈಗ ಅಲ್ಲ, ಈಗ ನೀವು ಪಾದಯಾತ್ರೆ ಬಂದಿದ್ರಲ್ಲ ಯಜಮಾನ್ರೆ, ಈಗ ಪಾದಯಾತ್ರೆ ಈಗ ನಿನ್ನೆ ಕೌದಳ್ಳಿಲಿದ್ರೆ ಎಮ್ಗೆಯಿಂದ ಬಂದಿದ್ದೀರಾ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಿದ್ದೀರಾ?
ಹಾಂ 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 ಸರ್, ನೆಕ್ಸ್ಟ್ ಆರ್ಟ್ ಆಗಿದ್ದೀವಿ ಸರ್.
ಈಗ ತಾಳ್ಬೆಟ್ಟಕ್ಕೆ ಬಂದು ಆಲ್ಟ್ ಆಗಿದ್ದೀರಾ?
ನಾಳೆ ಬೆಳಗ್ಗೆ ಏಳು ಗಂಟೆಗೆ ನಾವು ದೇವ್ರ ದರ್ಶನ ಮಾಡೋಕ್ಕೆ ಮತ್ತೆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಿದ್ದೀವಿ.
ಹಾಂ ಹಾಂ, ಬೆಟ್ಟಕ್ಕೆ ಹೋಯ್ತೀರಾ?
ಬೆಟ್ಟಕ್ಕೆ ಹೋಗ್ಬಿಟ್ಟು ಅಲ್ಲಿ ಅಲ್ಲಿ ಆಟ ಇದ್ದೀವಿ.
ಹಾಂ
ಸೊ ಪುನೀಸ ಮಂಗಳವಾರ ಬೆಳಗ್ಗೆ ಎದ್ದು ನಾವು ನಾಗಮಲೆಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ.
ಹಾಂ, ನಾಗಮಲೆಗೆ ಬಿಡ್ತಾ ಇಲ್ಲ, ಗೊತ್ತಿಲ್ವ ನಿಮಗೆ?
ಇವರು ಬಿಡ್ತಾ ಇಲ್ಲ ಸರ್. ಗೊತ್ತಿದ್ದು ಆದರೂ ಇವಾಗ ಬಿಡ್ತಾರೆ ಅಂತ ಜನ ಹೇಳ್ತಿದ್ರು.
ಹಾಂ ಹಾಂ,
ಅದಕ್ಕೆ ನಾವು ನಾಳೆ ನಾಗಮಲೆಗೆ ಹೋಗ್ಬೇಕು ಅನ್ಕೊಂಡಿದ್ದೀವಿ ಸರ್. ಆದರೆ ಇವರು ಬಿಡೋದೇ ಇಲ್ಲ.
ಹ್ಞೂ,
ಭಗವಂತನ ನೋಡೋಕ್ಕೋಸ್ಕರ ನಾವು ಅಲ್ಲಿ ವರ್ಷ ಊರಿಂದ ನಡ್ಕೊ ಬರ್ತೀವಿ. ಒಂದು ನೂರೈವತ್ತು ಸೀಟ್ ಗಂಟ ವರ್ಷ ವರ್ಷ ಮುತುರು ಮೋಟ್ರು ಮಕ್ಕ ಮರಿ ಎಲ್ಲ ಬರ್ತಾರೆ.
ಓಕೆ, ಹೌದು
ಇವರು ದೇವ್ರ ದರ್ಶನ ಮಾಡಕ್ಕೆ ಬರ್ದ ಮೇಲೆ ನಾವು ಅಲ್ಲಿಂದ ನಡೆದು ಪಾದಯಾತ್ರೆ ಮಾಡಿ ಏನು ಸರ್ ನಮಗೆ?
ಹೌದು, ಹ್ಞೂ ಹ್ಞೂ ಹ್ಞೂ.
ಹ್ಞೂ ಅದಕ್ಕೆ ನಮ್ಮನ್ನ ದಯವಿಟ್ಟು ಅಲ್ಲಿಗೆ ನಮ್ಗೆ ಭಗವಂತನ ದರ್ಶನ ಮಾಡೋಕ್ಕೆ ಬಿಟ್ಕೊಡ್ಬೇಕಂತ ಕೇಳ್ಕೊಳ್ತಿದ್ದೀವಿ ಸರ್.
ಎಲ್ಲಿಗೆ?
ನಾಗಮಲೆಗೆ ಸರ್.
ನಾಗಮಲೆಗೆ.
ಹ್ಞೂ
ಓಕೆ. ಹ್ಞೂ, ನೋಡಿ ನಮ್ಮ ಮಲೆ ಮಹದೇಶ್ವರನ ನೋಡಿ, ನಮ್ಮ ನಿಮ್ಮ ಹೆಸರೇನೇ ಅಣ್ಣವ್ರೆ?
ನನ್ನ ಹೆಸರು ಮಾದೇಶ ಸರ್.
ನೋಡಿ ಮಹದೇಶ್ ಅವರು, ಅವರು ನಾನು ಸ್ಟಾರ್ಟಿಂಗ್ ಬಂದ ತಕ್ಷಣ ನಮ್ಗೆ ಹೇಳ್ತಾರೆ, ಸಾರ್ ನಾವು ವರ್ಷ ವರ್ಷ ಈ ಥರ ಪಾದಯಾತ್ರೆ ಮಾಡ್ಕೊಂಡ್ ಬರ್ತೀವಿ, ಹಾಗೆ ಏನು ನಾವು ಈ ಒಂದು ತಾಳ್ಬೆಟ್ಟದಲ್ಲಿ ಬಂದು ಇಲ್ಲಿ ಆಲ್ಟಿದ್ದು ನಡುಮಲೆಗೆ ಹೋಗಿ ಅಲ್ಲೂ ಸಹ ನಾವು ಪೂಜೆ ಗೀಜೆ ಮಾಡಿ ಬೆಳಗ್ಗೆ ಎದ್ದು ನಾವು ನಾಗಮಲೆಗೆ ಹೊಂಟೋಗ್ತಕ್ಕಂಥ ಒಂದು ಪದ್ಧತಿ ಇದೆ ಸರ್ ನಮಗೆ.
ಮಾದಪ್ಪನ ಭಕ್ತರು ನಾವೆಲ್ಲ.
ಈಗ ಇತ್ತೀಚೆಗೆ ನಾಗಮಲೆಗೆ ಬಿಡ್ತಾ ಇಲ್ಲ. ಈ ಥರ ಒಂದು ಹೇಳಿಕೆಯನ್ನ ನಮ್ಮ ಮಾದೇಶ್ ಅವರು ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ನಮಗೆ ನಾಗಮಲೆಗೆ ಅವಕಾಶ ಮಾಡಿಕೊಡ್ಬೇಕಂತ ಅವರ ಒಂದು ಮನದಾಳದ ಮಾತನ್ನು ಹಂಚಿಕೊಳ್ತಾ ಇದ್ದಾರೆ ಬಂಧುಗಳೇ. ಸೊ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಇನ್ನೇನು ಅತಿ ಶೀಘ್ರದಲ್ಲೇ ಬಿಡುವ ಸಾಧ್ಯತೆ ಇದೆ. ಸೊ ಈ ನಿರ್ಬಂಧಗಳು ಏನಕ್ಕೆ ಅಂತ ಗೊತ್ತಿಲ್ಲ. ಆದರೆ ಕೆಲವು ಕಡೆ ನಾನು ಗಮನಿಸಿದಾಗೆ ಕೆಲವು ಕಡೆ ಯಾವುದೇ ತರಹದ ನಿರ್ಬಂಧಗಳಿಲ್ಲ. ಸೊ ನಮ್ಮ ಹಿಂದೂ ಧಾರ್ಮಿಕ ಏನು ಪುಣ್ಯಕ್ಷೇತ್ರ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ನಿಷೇಧವನ್ನು ಒಡ್ಡಿರ್ತಕ್ಕಂಥದ್ದು ನಿಜಕ್ಕೂ ಭಕ್ತಾದಿಗಳ ಭಾವನೆಗೆ ಧಕ್ಕೆ ಉಂಟಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈಗಾಗಲೇ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿರ್ತಾರೆ. ಲಾಸ್ಟ್ ಕೊನೆಯದಾಗಿ ಏನಾದ್ರು ಹೇಳೋಗಿದ್ರೆ ಹೇಳ್ಬಿಡಿ ಅಣ್ಣ.
ಹೇಳೋದಂದ್ರೆ ಸರ್, ಅಧಿಕಾರಿಗಳು ಆದಷ್ಟು ದಯವಿಟ್ಟು ನಮ್ಮಂತ ಭಕ್ತರನ್ನ ಇದು ಮಾಡ್ಕೊಂಡು ನಮಗೆ ದರ್ಶನ ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ ಸರ್ ಮನೆ.
ಹ್ಞೂ ಹಾಂ ಸರಿ, ಒಂದು ಉಗಿ ಹಾಕ್ಬಿಡಿ ಮತ್ತೆ ಲಾಸ್ಟು.
ಉಗೇ ಮೈಕಾರ ನಾಗಮಲೆ ಒಂದು ಗೇನೆ, ಕಂಬದೊಳಗೆ ಒಂದು ಗೇನೆ, ನಮಸ್ಕಾರ ಬೆಟ್ಟಕ್ಕೆ ಒಂದು ಗೇನೆ, ಮಂಜುಮಲೆಗೆ ಒಂದು ಗೇನೆ, ರುದ್ರದಿಮಲೆಗೆ ಒಂದು ಗೇನೆ, ಪಾದಾರಿಗೆ ಒಂದು ಗೇನೆ, ಸಂಕಮನ್ ಕೊಡುವಂಥದ್ದು ಗೇನೆ, ಏರ್ಕಲ್ ಬೆಟ್ಟಕ್ಕೆ ಒಂದು ಗೇನೆ, ಮುಕ್ಕಳೆ ಮರ ಒಂದು ಗೇನೆ, ನಾಗಮಲೆ ಒಂದು ಗೇನೆ, ಉಗೇ ಮಾದಪ್ಪ.
ಹ್ಞೂ ಓ ಅಣ್ಣವ್ರು ಎಲ್ಲ ಸುತ್ತಬಿಟ್ಟವ್ರ.
ಹೋಗ್ಲಿ ಬಿಡಿ ಸಾ, ನಾವು ಹದಿನೇಳು ಮಲ ನೋಡಿದೀನಿ ಸರ್ ಬಿಡಾಗ.
ಓ ಸೂಪರ್ ಸೂಪರ್, ಒಳ್ಳೇದಲ್ಲ ಅಣ್ಣ.
ಹಾ ಹಾ.